Hi all, good morning ಎಲ್ರಿಗೂ.
Good morning.
ಇವತ್ತು ಯಾಕೆ ನಿಂಗೆ ರಜೆ?
ಆ ಚೀತಾ ಬ್ಯಾಂಗ್ಳೂರ್ ಹೋಗಿದೆ.
ಬ್ಯಾಂಗ್ಳೂರು ಹೋಗಿದ್ದಾರಾ? ಅದಕ್ಕೆ ನಿಂಗೆ ರಜೆ ಕೊಟ್ಟಿದ್ದಾರಾ?
ಹಾ. ಹ್ಮ್.
ಓ, ನಮ್ಮದು ತಿಂಡಿ ಎಲ್ಲ ಆಗಿದೆ ಇವತ್ತು. ಇವಾಗ ಗಂಟೆ ಹನ್ನೊಂದಾಗಿದೆ ಆಲ್ರೆಡಿ. ಇವಾಗ ಮಧ್ಯಾಹ್ನ ಅಡಿಗೆಗೆ ನೋಡಬೇಕು ಏನಂತ. ಬನ್ನಿ, ಏನಂತ ಒಳಗಡೆ ನೋಡೋಣ.
ಇಲ್ಲಿ ಬೆಳ್ಳುಳ್ಳಿ ಇದೆ.
ಹ?
ಇಲ್ಲಿ
ಬೆಳ್ಳುಳ್ಳಿ ಬೆರಳು ಯಾರ್ದು ಬೆರಳು?
ಬೆಳ್ಳುಳ್ಳಿ ನಂದು.
ಅದೆಂತ ಬೆರಳು ಉಂಟಲ್ಲ?
ಇಲ್ಲಿದು.
ಯಾರು ನಿಂಗೆ ಟ್ರಿಕ್ ಹೇಳ್ಕೊಟ್ಟದದು?
ಬೆರಳು ಅಷ್ಟೇ ಇರುದು, ಐದೇ ಬೆರಳು ಇರುದು.
ಹೀಗೆ ನೋಡ, ಹೀಗ ಹೀಗೆ.
One two three four five, ಇಲ್ಲಿ ಮಧ್ಯೆ ಒಂದು ಹೊಂಡ ಉಂಟಲ್ಲ, ಅದೇ ಬೆರಳು ಎಲ್ಲಿದೆ?
ಹಾಂ, ಹೀಗೆಲ್ಲ ಹೀಗೆ ಹಿಡ್ಕೋಬೇಕಾ? ಎಲ್ಲಿ ಉಂಟು? ಎಷ್ಟು ಉಂಟು ನಿನ್ನ ಹತ್ರ ಬೆರಳು?
ಇಷ್ಟೇ, ಐದೇ ಬೆರಳು.
Five
ನೋಡು, ಈಗ ನೀನು ಒನ್ ಟು ತ್ರೀ ಟೆನ್ವರೆಗೆ ಹೇಳಬೇಕು. ಹೇಳ್ತೀಯಾ ನೋಡುವ. ಹಾಂ ಹಾಂ
ten
ಹಾಂ ಒನ್ನಿಂದ ಸ್ಟಾರ್ಟ್ ಮಾಡು.
ಒನ್
one two three four five
ಹಾಂ,
five
six seven.
Eight ಏಯ್ಟ್.
ಮತ್ತೆ ಉಂಟಲ್ಲ ಇನ್ನು ಕೂಡ ಸೆವೆನ್ ಆದಮೇಲೆ.
ಒಂದು ಎರಡು ಮೂರು ನಾಲ್ಕು ಎಂಟು ಹತ್ತು
ಒಂದು ಎರಡು ಮೂರು ನಾಲ್ಕು ಎಂಟು ಹತ್ತು.
ಒಂಬತ್ತು ಹತ್ತು.
ಜೋರ್ ಬೊಬ್ಬೆ ಹೊಡಿಬಾರ್ದು ಸುಮ್ಮನೆ.
ನೀ ಕಿರ್ಚುದು ಯಾಕೆ? ಸುಮ್ಮನೆ ಹೇಳು.
ನಮಗಿವತ್ತು ಮಧ್ಯಾಹ್ನಕ್ಕೆ ಇದು ಏನು ಮಿಕ್ಸ್ಡ್ ವೆಜಿಟೇಬಲ್ ಕರಿ ಎಲ್ಲ ಹಾಕಿದ್ದಾರೆ ಅದಕ್ಕೆ. ಇದು ಏನೆಲ್ಲ ಹಾಕಿದೆ ಇದಕ್ಕೆ? ನುಗ್ಗೆಕಾಯಿ, ಕ್ಯಾರೆಟ್, ಆಮೇಲೆ ಸೌತೆಕಾಯಿ, ಬಟಾಟೆ ಎಲ್ಲ ಹಾಕಿದೆ.
ಸೌತೆಕಾಯಿ,
ಅದರದ್ದು ಸಾಂಬಾರು ಇವತ್ತು. ಮತ್ತು ಇಲ್ಲಿ ಮೊಟ್ಟೆ ಬೇಯಕ್ಕಿಟ್ಟಿದ್ದೀನಿ ನಾನು. ಮೊಟ್ಟೆದು ಎಗ್ ಪೆಪ್ಪರ್ ಮಸಾಲ ಮಾಡ್ತೀನಿ. ಇದನ್ನು ಹಾಕ್ತೀನಿ ಚಾನಲಲ್ಲಿ ನೋಡಿ, ಒಳ್ಳೆ ಆಗುತ್ತೆ ಇದು, ತುಂಬ ಟೇಸ್ಟಿ ಆಗುತ್ತೆ. ಮತ್ತು ಇಲ್ಲಿ ಇದೇನು ಹೀರೆಕಾಯಿ, ಹೀರೆಕಾಯಿ ಇದನ್ನು ಬೇಯಿಸಿ ಚಟ್ನಿ ಮಾಡ್ಕೋತೀವಿ, ಅದು ಕೂಡ ಒಳ್ಳೆ ಆಗುತ್ತೆ ಚಟ್ನಿ. ಇವಾಗ ಇದನ್ನು ನಾನು ಎಗ್ ಪೆಪ್ಪರ್ ಮಸಾಲ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಎಗ್ ಬೇಯೋಕ್ಕಿಟ್ಟಿದ್ದೀನಿ, ಬೆಂದ ನಂತರ ಮತ್ತೆ ತೋರಿಸ್ತೀನಿ. ಬಾಣಲೆ ಕಾಯೋಕ್ಕಿಟ್ಟಿದ್ದೀನಿ ಪ್ಯಾನನ್ನು. ಹಾಯ್, ನಾವಿವಾಗ ಊಟ ಮಾಡೋದು ಮಧ್ಯಾಹ್ನ. ನಮಗಿವತ್ತು ಇದು ಏನು ಗೊತ್ತಾ, ಮಿಕ್ಸ್ಡ್ ವೆಜಿಟೇಬಲ್ ಕರಿ. ಇದರಲ್ಲಿ ನುಗ್ಗೆಕಾಯಿ, ಆಮೇಲೆ ಸೌತೆ, ಆಮೇಲೆ ಬಟಾಟೆ ಎಲ್ಲ ಉಂಟು, ಕ್ಯಾರೆಟ್ ಎಲ್ಲ ಅದೆಲ್ಲ ಹಾಕಿ ಸಾಂಬಾರು ಮಾಡಿದ್ದು. ಆಮೇಲೆ ಇದು ಹೀರೆಕಾಯಿ ಚಟ್ನಿ, ಆಮೇಲೆ ಆಗ ಮಾಡಿದಂಥ ನಾನು ಎಗ್ ಪೆಪ್ಪರ್ ಮಸಾಲ. ಇದು ತುಂಬ ಒಳ್ಳೆ ಆಗ್ತದೆ, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ. ಸ್ವಲ್ಪ ಖಾರ ಇರ್ತದೆ. ನನ್ನ ಮಗಳು ಬಾಯನ್ನು ಊಸ್ಕೊಳ್ತಾ ಇದ್ದಾಳೆ ಇಲ್ಲಿ, ಖಾರ ಆಗಿದಂತೆ ಸಾಂಬಾರ. ಇದು ಎಗ್ ಪೆಪ್ಪರ್ ಮಸಾಲನ ಮತ್ತೆ ಸಾಂಬಾರು.
ಸಾಂಬಾರ ಇಲ್ಲವಾ? ನಿಂಗೆ ಖಾರ ಇಷ್ಟ ಅಲ್ಲ.
ಹಾಂ, ಒಳ್ಳೆ ಆಗ್ತದೆ ಇದು ಎಗ್ ಪೆಪ್ಪರ್ ಮಸಾಲ, ಒಂದ್ಸತಿ ಟ್ರೈ ಮಾಡಿ. ನಾವಿವಾಗ ಊಟ ಮಾಡ್ತೇವೆ, ಮತ್ತೆ ಸಿಗ್ತೇನೆ.
ಸಿ ಆದ್ಮೇಲೆ ಡಿ ಬರೀಬೇಕು.
ಹಾಂ, ಇಲ್ಲಿ ನಮ್ಮದು ಧೃತಿ ಇದು ಎ ಬಿ ಸಿ ಡಿ ಬರೀತಾಳಂತೆ ನೋಡು. ಎ ಬಿ ಸಿ ಡಿ ಹೇಗೆ ಬರಿತಿ ನೋಡ. ವಾ, ಕೈ ತೆಗಿ. ಹಾಂ ಹಾಂ
ಅವಳು ಹಾಗೆ ಬರೆಯುದು.
ಮೇಲಿ
ಹಾಂ
B
A B C D E ಬರಿತಾ ಇದ್ದಾಳೆ ನೋಡಿ. ಹಾಂ, ಇ ಆಯಿತು. ಹಾಂ, ನೆಕ್ಸ್ಟ್
ಅವಳನ್ನು ಅಲ್ಲಾಡಿಸ್ಬೇಡ ಆಯ್ತಾ?
ಇ
ಅಲ್ಲಾಡಿಸಿದ್ರೆ ಕೂಗ್ತಾಳೆ.
ಎಫ್ ಆಯಿತು.
ಜಿ ಅದೆಂತ ಎಂತ
ಕೊಡೆ.
ಪುಡಿ ಮಾಡಿದ್ದಾಳೆ ಈಗಲೇ.
ಎ ಬಿ ಸಿ ಡಿ ಬರೆಯ ಕೊಡೆ ಅಂತ.
ಅವಳು ಎಂತೆಂತ ಎ ಬಿ ಸಿಗೆ ಬರ್ದು ಟೂ ಬರ್ದು.
ನೋಡು, ಅಷ್ಟು ಬರ್ದಿದ್ದಾಳೆ ನೋಡು ಅವಳು, ಗ್ರೇಟ್ ನೋಡು.
ಆಗ ಹೇಗೆ ಬರ್ದಿಯ ಧೃತಿ?
ನರ್ಸರಿಗೆ ಹೋಗುದು ಅಷ್ಟೇ,
ಹೌದು ಮಾರ್ರೆ.
ಧೃತಿ, ಆಗ ಹೇಗೆ
ಈಗ ಒಂದು ಎರಡು ದಿನ ಆಯಿತು.
ಹೌದು, ಹೇಗೆ ಬರಲ್ಲ?
ಬರ್ದಿಯಾ?
ಎಕ್ಸ್ ಬರ್ದು.
ನಮ್ಮ ಮಗುವಿಗೆ ಒಂದು ಕ್ಲ್ಯಾಪ್ ಕೊಡಿ ಆಯ್ತಾ ಎಲ್ಲರೂ. ಸರಿ ನೋಡು, ತೋರಿಸು, ಸರಿ ತೋರಿಸು.
ಚೂ ದೊಡ್ಡದು ಮಾಡಿ ಬರಿ, ಕಾಣುದಿಲ್ಲ ಅದು.
ಎ ಬರ್ದಿದ್ದಾಳೆ, ಬಿ ಬರ್ದಿದ್ದಾಳೆ, ಸಿ ಬರ್ದಿದ್ದಾಳೆ, ಡಿ ಇ ಎಫ್ ಜಿ ಬರ್ದಿದ್ದಾಳೆ, ಎಚ್ ಬರ್ದಿದ್ದಾಳೆ.
ಹ್ಮ್, ಬರಿ.
ಹಾಯ್, ಗುಡ್ ಈವ್ನಿಂಗ್ ಎಲ್ಲರಿಗೂ. ನಾನು ಇವಾಗ ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀನಿ. ಇವಾಗ ನಮ್ಮ ಊರಲ್ಲಿ ಸಂತೆ ಇವತ್ತು, ಶನಿವಾರ ಸಂತೆ. ಅಲ್ಲಿ ಹೋಗ್ತಾ ಇದ್ದೀನಿ. ಸ್ವಲ್ಪ ತರಕಾರಿ ಎಲ್ಲ ತರಬೇಕು, ಹಾಗೆ ಫ್ರೂಟ್ಸ್ ಬೇಕು ನನಗೆ, ಹಾಗೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಡ್ರ್ಯಾಗನ್ ಫ್ರೂಟ್ ಬೋರ್ಡ್ ಬಂಡರತ. ಹಾಂ,
ಒಂದು
ಅತ್ತಾರೋಡ
ಐದು ಇದು
ಏತ್ಕ ನೋಡು. ಹ್ಞೂ ಹಾಂ, ಎಂಗ್ಲೇ ಎರಡು ಜನ ಮಾತ್ರನಾ? ಎಂಗ್ಲೇ ಬರ್ಚಾ? ನಮ್ಮಪ್ಪ ಹೇಳ್ತಾ ಇದ್ರು, ಹೇಗೂ ಹೊರಗಡೆ ಹೋಗ್ತಾ ಇದೆಯಲ್ವಾ, ಬರುವಾಗ ಎರಡು ಡ್ರ್ಯಾಗನ್ ಫ್ರೂಟ್ ತಗೊಂಡ್ ಬಾ, ಯಾರಿಗಂತ ಕೇಳಿದರೆ ಅವರಿಗೆ ಮತ್ತೆ ಅವರ ಮೊಮ್ಮಗಳಿಗಂತೆ, ನಮಗೆಲ್ಲ ಬೇಡ ಅಂತೆ, ಎರಡು ತಂದರೆ ಸಾಕು ಅಂತೆ.
ನಾವು ಚಿಕ್ಕವರಿರುವಾಗ ಈ ಗೋಲಿ ಸೋಡಾ ಕಾಮನ್ ಆಗಿ ಎಲ್ಲ ಅಂಗಡಿಗಳಲ್ಲಿ ಕೂಡ ಸಿಗ್ತಾ ಇತ್ತು, ಮತ್ತೆ ಅದು ಎಲ್ಲೂ ಕೂಡ ಸಿಗ್ತಾ ಇರಲಿಲ್ಲ. ಇವಾಗ ಮತ್ತೆ ಇದು ಮಾರ್ಕೆಟಿಗೆ ಬಂದಿದೆ. ಇವಾಗ ಬೇರೆ ಬೇರೆ ಫ್ಲೇವರಲ್ಲಿ ಸಿಗ್ತಾ ಇದೆ ನೋಡಿ. ನಾನಿಲ್ಲಿ ಪೈನಾಪಲ್ ಫ್ಲೇವರಲ್ಲಿ ಕುಡಿತಾ ಇದ್ದೀನಿ. ನನಗೆ ಈ ಗೋಲಿ ಸೋಡಾ ಅಂದರೆ ತುಂಬ ಇಷ್ಟ. ಅದರ ಮೇಲ್ಗಡೆ ಒಂದು ಗೋಲಿ ಇರುತ್ತಲ್ವ, ಅದನ್ನು ಹೀಗೆ ಒಡೆದು ಕುಡಿಯೋದಂದರೆ ಅದರ ಒಳ್ಳೆ ಮಜಾ ಇರುತ್ತೆ. ಹಾಗೆ ನನ್ನ ಮಗಳು ಟೆಂಡರ್ ಕೊಕೊನಟ್ ಜ್ಯೂಸ್ ತಗೊಂಡಿದ್ಲು. ಹಾಗೆ ನಾವಿಬ್ಬರು ಜ್ಯೂಸ್ ಕುಡಿದು ಮತ್ತೆ ಮನೆಗೆ ಹೊರಟ್ವಿ. ಮತ್ತೊಂದು ಎಲ್ಲರಲ್ಲಿ ಹೇಳೋದು, ಬಸ್ ಯಾವತ್ತು ಮೂವ್ ಆಗ್ತಾ ಇರುವಾಗ ಬಸ್ಸಿಂದ ಇಳಿಯುವಂಥ ಪ್ರಯತ್ನ ಮಾಡಬೇಡಿ. ಇಲ್ಲಿ ನೋಡಿ, ಒಬ್ಬರು ಲೇಡಿ ಬಸ್ಸಿನ ಮೂವ್ ಆಗ್ತಿರುವಾಗಲೇ ಒಂದೇ ಸಲ ಇಳಿದು ಬಿಟ್ರು, ಹಾಗೆ ಕೆಳಗೇನೆ ಬಿದ್ದು ಬಿಟ್ರು ನೋಡಿ ಅವರು. ಏನಾಗಲಿಲ್ಲ ಪುಣ್ಯಕ್ಕೆ, ಬಸ್ ಸ್ವಲ್ಪ ಸ್ಲೋ ಇದ್ದದ್ರಿಂದ. ಹಾಗೆ ನಾನು ಮತ್ತು ನನ್ನ ಮಗಳು ಸೀದಾ ಸಂತೆ ಹತ್ರ ಬಂದ್ವಿ. ಇಲ್ಲಿ ಪ್ರತಿ ಶನಿವಾರ ಸಂತೆ ಆಗತ್ತೆ ನೋಡಿ. ಸಂತೆ ಫುಲ್ ಖಾಲಿ ಖಾಲಿ ಇದೆ. ಮುಸ್ಲಿಮ್ಸ್ ಹಬ್ಬ ಇದ್ದದ್ರಿಂದ ಯಾರು ಕೂಡ ಜನ ಇಲ್ಲ ಅಷ್ಟು. ಹಾಗಾಗಿ ಇಲ್ಲಿ ಸ್ವಲ್ಪ ತರಕಾರಿ ಮತ್ತು ಫ್ರೂಟ್ಸ್ ತಗೊಂಡು ನಾನು ಮತ್ತು ನನ್ನ ಮಗಳು ಮನೆ ಹತ್ರ ಹೊರಟ್ವಿ. ಸಂತೆಯಿಂದ ಹೋಗಿ ಬಂದ್ವಿ ನೋಡಿ. ಇಲ್ಲಿ ಡ್ರ್ಯಾಗನ್ ಫ್ರೂಟ್ ತಗೊಂಡು ಬಂದ್ವಿ. ಮತ್ತೆ ಇದು ಎಂತ ಇದು ರಾಂಬುಟ್ಟನ್ ಅಂತ ಇದು.
ಇದು ಫ್ರೆಶ್ ಬಾಸ್ಕೆಟ್ ಬಂದಿತ್ತು, ಇಲ್ಲದಿದ್ರೆ ಅದೇ.
ಇದು ನೋಡಿ, ಇದೊಂದು ಹಣ್ಣು ರಾಂಬುಟ್ಟನ್ ಅಂತ ಇದು.
ಆ ಬಂದೆ ಬಂದೆ.
ಇದನ್ನು ಓಪನ್ ಮಾಡಿ ತೋರಿಸ್ತೇನೆ ನೋಡಿ. ಇದು ಲಿಚ್ಚಿ ಟೈಪ್, ಒಳಗಿಂದ ಲಿಚ್ಚಿಯಾಗಿ ಇರ್ತದೆ. ಸ್ವಲ್ಪ ಓಪನ್ ಮಾಡೋದು ಸ್ವಲ್ಪ ಕಷ್ಟ. ಇದು ಚೂರು ಉಂಟು, ಓಪನ್ ಮಾಡ್ಲಿಕ್ಕೆ ಆಯ್ತಲ್ಲ,
ಅವರು ಓಪನ್ ಮಾಡಿದ್ರು.
ನನ್ನ ಕೈಯಲ್ಲಿ ಉಗುರಲ್ಲಿ ಬರೋದಿಲ್ಲ, ತುಂಬ ಗಟ್ಟಿ ಉಂಟು ಇದು.
ಇಲ್ಲಿ ನೋಡಿ, ನನ್ನ ಹತ್ರ ಸಹ ಉಂಟು ಒಂದು, ಕಾಣ್ತದಾ?
ಹ್ಞೂ ಕಾಣಿಸ್ತದೆ
ಫೋಕಸ್. ಹಾ ನೋಡಿ.
ನೋಡ, ಇದು ಓಪನ್ ಮಾಡು. ಗಟ್ಟಿ ಉಂಟು ಇದು ತುಂಬ, ಅದರ ಸಿಪ್ಪೆ ಗಟ್ಟಿ ಉಂಟು.
ಯಾಕೆಂದ್ರೆ
ಹತ್ರ
ಹೌದು, ಅವ್ರು ಹೇಗೆ ಓಪನ್ ಮಾಡಿದ್ರು?
ನಾನು ಸಹ ಟಚ್ ಮಾಡಿ ಟಚ್
ನೋಡಿ, ಹೀಗೆ ಓಪನ್ ಮಾಡಿದರೆ
ಕಟ್ ಮಾಡಿದ್ದೇನೆ.
ಹ್ಮ್
ರಾಂಬುಟಾನ್
ಎಂತದದು ಕಾಯ
ಕಾಯ ಒಳ್ಳೆ ಇಲ್ಲಲ್ಲ.
ಹೀಗೆ ಉಂಟಲ್ಲ ಇದು.
ಹಾಂ ನೋಡಿ ಇಲ್ಲಿ
ಅಲ್ಲಿ ಅಲ್ಲಿ
ಹ್ಮ್ ಅದು ಸಿಪ್ಪೆ.
ಒಳ್ಳೆ ಒಳಗೆ ಒಳ್ಳೆ ಟ್ಯೂಬ್ಲೈಟ್ ಥರ ಉಂಟಲ್ಲ.
ಹ್ಮ್ ಅದು ಸಿಪ್ಪೆ ಸಿಪ್ಪೆ ಅಂಟಿಕೊಳ್ತದೆ.
ಇದು ಲಿಚ್ಚಿ ಟೈಪ್, ಲಿಚ್ಚಿ ಥರನೇ ಉಂಟು.
ಇದು ನೇರಳೆಣ್ಣ ಲಿಚ್ಚಲ್ವಾ?
ಟೇಸ್ಟ್ ಕೂಡ ಲಿಚ್ಚಿ ಆಗುಂಟು.
ಹ್ಮ್.
ಇಲ್ಲಿ ಲಿಚ್ಚಿ ಅಲ್ಲವಾ?
ಹ್ಞೂ.
ಮತ್ತೆ ಲಿಚ್ಚಿ ಅಂತ.
ಅದು
ಲಿಚ್ಚಿ ಇನ್ನೊಂದು ಲಿಚ್ಚಿದು ಸಿಪ್ಪೆ ಇದ್ರಷ್ಟು ಹಾರ್ಡ್ ಬರೋದಿಲ್ಲ, ಇದು ತುಂಬ ಹಾರ್ಡ್ ಉಂಟಲ್ಲ.
ಸ್ವೀಟ್, ನೀರು ಜಾಸ್ತಿ ಅದರಲ್ಲಿ.
ಹಾಂ, ಅದು ನೀರು.
ಯಾವ್ದು ಅದು ಕಪ್ಪು ಕಪ್ಪು ಬ್ರೌನ್ ಇರ್ತದೆ?
ಅದರ ಟೇಸ್ಟ್ ಮಾತ್ರ ಸ್ವಲ್ಪ ಒಂದೇ ಥರ ಉಂಟು.
ಹ್ಮ್ ಕಾಫಿ ಕಲರ್ ಇದಾ?
ಅದು ಲಿಚ್ಚಿಯಾ?
ಹ್ಞೂ.
ಶಿ, ನಂಗೆ ಅದು ಇಷ್ಟವೇ ಇಲ್ಲ.
ಯಾಕೆ? ಏ ಹೌದಾ?
ಸಣ್ಣದ.
ಹ್ಮ್.
ನಂಗೆ ಇಷ್ಟ ಇದಕ್ಕಿಂತ.
ಇದು ರೆಡ್ ಕಲರ್ ಇದ್ದು ಡ್ರ್ಯಾಗನ್ ಫ್ರೂಟ್ ಉಂಟಂತ ನೋಡ್ಲಿಕ್ಕೆ ಹೋದ, ಅದರಲ್ಲಿ ವೈಟ್ ಕಲರ್ ಸಿಕ್ಕಿತ್ತು. ರೆಡ್ ಕಲರ್ ಇದು ವೈಟ್ ಅಂತ ಕೂಡ ತುಂಬ ಟೇಸ್ಟ್ ಇರ್ತದೆ.
ಒಂದು ಸಂತೆಯಲ್ಲಿ ಜನ ಸಹ ಇಲ್ಲ ಮಾರ್ರೆ.
ಹ್ಮ್.
ಇವತ್ತು ಇದಲ್ಲ, ಮುಸ್ಲಿಂ ಹಬ್ಬ ಅಲ್ಲ, ಬಕ್ರೀದಲ್ಲ, ಹಾಗಾಗಿ ಸಂತೆಯಲ್ಲಿ ಜನ ಇರಲಿಲ್ಲ.
ಬಕ್ರೀದು.
ಮತ್ತು ಇವರು ಸಹ ಇರಲಿಲ್ಲ, ಮುಸ್ಲಿಮ್ಸ್ ಯಾರು ಇರಲಿಲ್ಲ.
ಆಗ ಇಲ್ಲಿ ನೋಡಿ ಬಂದ್ಲು
ಆಯ್ತಾ? ಯಾವ್ದದಾ? ಧೃತಿ, ಹಾಯ್ ಹೇಳು.
ನಿಂಗೆ ತೆಗಿಲಿಕ್ಕೆ ಆಗ್ತದ ಅದು?
ಇವಳು. ನೋಡಿ ಇಲ್ಲಿ
ಆಮೇಲೆ
ಹಾಯ್ ಹೇಳು, ಹಾಯ್.
ದೊಡ್ಡದೊಂದು ಕಪ್ ಕೇಕ್ ತಿಂದು ಬಂದದ್ದು.
ಹಾಯ್ ಧೃತಿ, ಹಾಯ್ ಹೇಳು.
ಹಾ, ಇವಳ ಬಾಯಿ ನೋಡಿ ಎಲ್ಲ ಕಪ್ಪ.
ಅವಳ ಬಾಯಿ ನೋಡಿ ಅಂತ ಎಲ್ಲ ಕಪ್ಪು ಕಪ್ಪು ಉಂಟು.
ಕೇಕ್ ತಿಂದ್ರು ಕೇಕ್. ಹಾಯ್ ಹೇಳು.
ಓಯ್,
ಹಾಯ್.
ಹ್ಮ್. Hi friends.
ತಿಂದ್ಯಾ ಕೇಕ್? ತಿಂದ್ಯಾ ಕೇಕ್?
ಬೇಕು ಇದು.
ತಿಂದ್ಯಾ?
ನಮ್ಮ ಇದು ನಂಗೆ ಓಪನ್ ಮಾಡಿ ಕೊಡ.
ಹ್ಮ್.
ನಂಗೆ.
ನಿಂಗೆ ಬೇಕು, ನಿಂಗೂ ಬೇಕು, ಅಕ್ಕನಿಗೂ ಬೇಕು.
ಹಾಂ, ಓಪನ್ ಮಾಡು.
ಕೋ ಕೋ ಹ್ಮ್. ಅಲ್ಲಿಲ್ಲ.
ಬೀಜ ಉಂಟು ಒಳಗೆ. ಒಳಗೆ.
ಬೀಜ ಉಂಟು.
ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಇವಾಗಲೇ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you for watching.